ಮಗಳ ಲವ್ ಮ್ಯಾರೇಜ್ಗೆ ಪೋಷಕರು ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯುವಕನ ಮನೆಗೆ ನುಗ್ಗಿ ಯುವತಿ ಪೋಷಕರು ರಂಪಾಟ ಮೆರೆದಿದ್ದಾರೆ. ಯುವತಿಯನ್ನ ಹೊತ್ಕೊಂಡು ಹೋಗಿದ್ದಾರೆ. ಸಂಬಂಧಿಕರನ್ನ ಕರ್ಕೊಂಡು ಒಂದಷ್ಟು ಜನರನ್ನ ಬಂದಿದ್ದಾರೆ ಯುವತಿಯ ಪೋಷಕರು. ಯುವಕನ ಮನೆಯಲ್ಲಿ ಇದ್ದಂತ ಯುವತಿ ಅವರಿಬ್ರು ಮದುವೆ ಆಗಿದ್ದಾರೆ. ಆ ಒಟ್ಟಿಗೆ ಬದುಕು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಯುವತಿಯನ್ನ ಗೋಣಿ ಚೀಲದಲ್ಲಿ ಹೊತ್ಕೊಂಡು ಹೋಗಿದ್ದಾರೆ. ಬಲವಂತವಾಗಿ ಎಳ್ಕೊಂಡು ಬಂದಿದ್ದಾರೆ ಯುವತಿಯನ್ನ ಯುವತಿಯ ಪೋಷಕರು. ಹುಬ್ಬಳ್ಳಿಯ ಬೈರಿಕೊಪ್ಪ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ನಿರಂಜನ್ ಮತ್ತು ಸುಷ್ಮಾ ಪ್ರೀತಿಸಿ ಮದುವೆಯಾಗಿದ್ರು. ಐದು ವರ್ಷಗಳಿಂದ ಇಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು. ಎರಡು ವರ್ಷಗಳ ಹಿಂದೆಯೇ ಗದಗ್ನಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು ನಿರಂಜನ್ ಮತ್ತು ಸುಷ್ಮಾ. ಪೋಷಕರ ವಿರೋಧ ಇದ್ದಿದ್ರಿಂದ ದೂರ ದೂರ ಇದ್ರಂತೆ. ಇದೀಗ ನಿರಂಜನ್ ಜೊತೆಯೇ ಬದುಕ್ತೀನಿ ಅಂತ ಹಠ ಹಿಡಿದು ಗಂಡ ನಿರಂಜನ್ ಮನೆಗೆ ಆಕೆ ಬಂದಿದ್ದಾಳೆ. ಸುಷ್ಮಾ ಅವರ ತಂದೆ ಪರಶುರಾಮ ಒಂದಷ್ಟು ಮಂದಿ ಸಂಬಂಧಿಕರನ್ನ ಕರ್ಕೊಂಡು ಬಂದು ಹಲ್ಲೆ ಮಾಡಿದ್ದಾರೆ. ರಕ್ಷಣೆಗಾಗಿ ಇದೀಗ ಈ ಜೋಡಿ ಹುಬ್ಬಳ್ಳಿ ಪೊಲೀಸರ ಮೊರೆ ಹೋಗಿದೆ.
ನಾನು ನಮ್ಮೊಂದು ಹುಡುಗಿ ಇಬ್ರು ಎರಡು ಒಂದೂವರೆ ವರ್ಷದಿಂದ ಮದುವೆ ಆಗಿದ್ದೀವಿ. ಈಗ ಒಂದೂವರೆ ವರ್ಷ ಆಗಿಂದ ಅದಾಗಿಂದ ಮತ್ತು ಒಂದು ತಿಂಗಳು ನಾವು ಜೊತೆಗೆ ಇದ್ವಿ. ಅದಾದ್ಮೇಲೆ ಬಂದು ಸ್ಟೇಷನ್ ಆಗಿಂದ ಪೊಲೀಸರು ಬಂದು ಅವರು ಬಂದು ಹೋಗಿ ಸ್ಟೇಷನ್ ಕರ್ಕೊಂಡು ಹೋಗಿ ಎಲ್ಲ ಹೇಳಿ, ಇಲ್ಲ ನಾವು ಕಳಿಸ್ಕೊಡ್ತೇವೆ, ಅವ್ರ ಮಮ್ಮಿಗೆ ಆರಾಮಿಲ್ಲ ಅಂತೇಳಿ ಕರ್ಕೊಂಡು ಹೋದ್ರಿ. ಅದಾಗಿಂದ ಈಗ ಕಡಿಮೆ ಅಂತಂದ್ರೆ ಒಂದು ಒಂದು ಒಂದೂವರೆ ವರ್ಷ ಆಯ್ತು. ನನ್ಗೆ ಕಾಂಟ್ಯಾಕ್ಟ್ ಇಲ್ಲ, ಭಾಳ ಹುಡುಕಿದೆ ರೀ ನಾನು. ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಏನು ಕಾಂಟ್ಯಾಕ್ಟ್ ಮಾಡಲಾರ್ದಿದ್ರ. ಅದಾಗಿಂದ ನಿನ್ನೆ ಬೆಳಗ್ಗೆ ಬಂದ್ರಿ ಆಕಿ, ತಾನಾಗ್ಲೇ ಬಂದ್ಲ. ಬಂದ ತಕ್ಷಣ ಬಂದು ನಮ್ಮ ಮನೆಗೆ ಬಂದ್ಲ. ಒಮ್ಮದೊಮ್ಮೆ ಸಾಯಂಕಾಲ ನಮ್ಮ ಮನೆಗೆ ಬಂದು ಆಕಿಗೆ ಹೊಡೆದು ಬಡ್ದು ಹೊಳ್ಳಿ ನನಗೂ ಜೀವ ಬೆದರಿಕೆ ಹಾಕಿ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋದಿಂದ ಈಗ ನನ್ಗೆ ಎಲ್ಲಿ ಎಲ್ಲೇ ಹೋಗ್ಬೇಕಂತಂದ್ರೂ ಎಲ್ಲ ಕಡೆನೂ ಅವ್ರದ್ದು ಇಂಪ್ಲುಯೆನ್ಸ್ ಐತ್ರಿ. ನನ್ಗಂತೂ ಏನು ದಾರಿ ತೋಚಾತಿಲ್ಲ. ಅದಕ್ಕೆ ಹಿಂಗಾಗಿ ನಾನು ಇದನ್ನ ವಿಡಿಯೋ ಮಾಡಿ ನಿಮ್ಗೆ ಇದನ್ನ ಕೇಳಾಕತ್ತೇನ್ರಿ. ನನಗೆ ನ್ಯಾಯ ಕೊಡಿಸಿ, ನನಗೆ ಹುಡುಗಿಗೆ ನನ್ನ ಚಂದ ಜೀವನ ಮಾಡಕ್ಕೆ ದಾರಿ ಮಾಡಿಕೊಡ ಕೊಡ್ರಿ ಅಂತ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಪ್ರಕಾಶ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಪ್ರಕಾಶ್, ಈಗ ಪೊಲೀಸರು ಏನ್ ಕ್ರಮ ಕೈಗೊಂಡಿದ್ದಾರೆ? ಯುವತಿ ಎಲ್ಲಿದ್ದಾಳೆ ಈಗ? ಪೋಷಕರ ಮನೆಯಲ್ಲೇ ಇದ್ದಾಳಾ ಅಥವಾ ನಿರಂಜನ್ ಹತ್ರ ವಾಪಸ್ ಬಂದಿದ್ದಾಳಾ? ಏನಿದೆ ಈಗ ಸಿಚುವೇಶನ್?
ಎಸ್ ಶ್ರೀಲಕ್ಷ್ಮಿ, ಏನಂದ್ರೆ ಪ್ರೀತಿಸಿ ಮದುವೆಯಾಗಿ ಜೀವನ ಮಾಡ್ಬೇಕು ಅನ್ಕೊಂಡಿದ್ದವರ ಒಂದು ಜೀವನದಲ್ಲಿ ಈಗ ಯುವತಿಯ ಪೋಷಕರೇ ಅಡ್ಡಿ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನಂದ್ರೆ ಬೈರಿ ದೇವರಕೊಪ್ಪದ ನಿರಂಜನ್ ಹಾಗೂ ಸುಷ್ಮಾ ಅಂತಕ್ಕಂಥ ಈ ಇಬ್ಬರು ಪ್ರೇಮಿಗಳಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ರಿಜಿಸ್ಟರ್ ಮ್ಯಾರೇಜ್ ಅನ್ನ ಮಾಡ್ಕೊಂಡಿರ್ತಾರೆ. ತದನಂತರ ಅಂದ್ರೆ ಸುಮಾರು ನಾಲ್ಕೈದು ವರ್ಷಗಳಿಂದ ಇವರು ಪ್ರೀತಿಸಿ ಈಗಷ್ಟೇ ಅಂದ್ರೆ ಏಳು ವರ್ಷಗಳ ಹಿಂದೆ ಮದುವೆಯನ್ನ ಮಾಡ್ಕೊಂಡಿರ್ತಾರೆ. ಮದುವೆ ಮಾಡ್ಕೊಂಡ ನಂತರವೂ ಕೂಡ ಆ ಆಕೆಯನ್ನ ಅಂದ್ರೆ ಸುಷ್ಮಾಳನ್ನ ಅವರ ತಂದೆ ತಾಯಿ ಸೇರಿದಂತೆ ಅವರ ಮಾವ ಮಾವ ಅದೇ ರೀತಿ ಅವರ ಸಂಬಂಧಿಕರು ನಿನ್ನೆ ರಾತ್ರಿ ಏಕಾಏಕಿ ಮತ್ತೆ ಅಂದ್ರೆ ಏನು ಕಳೆದ ಕೆಲವು ದಿನಗಳ ಹಿಂದೆ ಅವರನ್ನ ಬೇರ್ಪಡಿಸಿರ್ತಾರೆ. ಬೇರ್ಪಡಿಸಿದ ನಂತರ ಕೂಡ ಸುಷ್ಮಾ ಮತ್ತೆ ತನ್ನ ಗಂಡನ ಮನೆಗೆ ಹೋಗಿ ಜೀವನ ಮಾಡ್ಲಿಕ್ಕೆ ಹೋಗಿರ್ತಾಳೆ. ಈ ಒಂದು ಸಂದರ್ಭದಿಂದಾಗಿ ಆ ಆಕೆಯನ್ನ ಮತ್ತೆ ಗೋಣಿ ಚೀಲದಂತೆ ಎತ್ತಾಕೊಂಡ್ ಬಂದು ಅವರ ಕುಟುಂಬಸ್ಥರು ಅಂದ್ರೆ ಯುವತಿ ಸುಷ್ಮಾ ಏನಿದ್ದಾಳೆ ಅವರ ಕುಟುಂಬಸ್ಥರು ಆಕೆಯನ್ನ ಎತ್ತಾಕೊಂಡ್ ಬಂದಿರ್ತಾರೆ. ಹೀಗಾಗಿ ಇದೀಗ ಆಕೆಯನ್ನ ಮದುವೆಯನ್ನ ಮಾಡ್ಕೊಂಡಿರ್ತಕ್ಕಂಥ, ಪ್ರೀತಿಸಿ ಮದುವೆಯನ್ನ ಮಾಡ್ಕೊಂಡಿರ್ತಕ್ಕಂಥ ನಿರಂಜನ್ ಏನಿದ್ದಾರೆ ಆತ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿರ್ತಕ್ಕಂಥದ್ದು. ಈಗಾಗಲೇ ಒಂದ್ ಕಡೆ ತನ್ನ ಹೆಂಡತಿಯನ್ನ ವಾಪಸ್ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆತ ಪಟ್ಟು ಹಿಡಿದು ಕೊಡ್ತಿರ್ತಕ್ಕಂಥದ್ದು. ಹೀಗಾಗಿ ಆ ಯುವತಿಯ ಪೋಷಕರನ್ನ ಅದೇ ರೀತಿ ಯುವಕನನ್ನು ಕೂಡ ಈಗಾಗಲೇ ನವನಗರ ಪೊಲೀಸ್ ಠಾಣೆಯ ಪೊಲೀಸರು ವಿಚಾರಣೆಯನ್ನ ಮಾಡೋದ್ರ ಜೊತೆಗೆ ಆ ಏನು ಈಗಾಗಲೇ ಸಾಕಷ್ಟು ಒಂದು ಹಂತದಲ್ಲಿ ಆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತರ ಆಕೆಯ ಕುಟುಂಬಸ್ಥರು ಅದೇ ರೀತಿ ನಿರಂಜನ್ ಸೇರಿದಂತೆ ಎಲ್ಲರನ್ನು ವಿಚಾರಣೆಗೆ ಒಳಪಡಿಸ್ತಿದ್ದಾರೆ. ಶ್ರೀಲಕ್ಷ್ಮಿ.
Thank you Prakash ಡೀಟೇಲ್ಸ್ಗಾಗಿ. ಮಗಳ ಲವ್ ಮ್ಯಾರೇಜ್ಗೆ ಪೋಷಕರು ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯುವಕನ ಮನೆಗೆ ನುಗ್ಗಿ ಯುವತಿ ಪೋಷಕರು ರಂಪಾಟ ಮೆರೆದಿದ್ದಾರೆ. ಯುವತಿಯನ್ನ ಹೊತ್ಕೊಂಡು ಹೋಗಿದ್ದಾರೆ. ಸಂಬಂಧಿಕರನ್ನ ಕರ್ಕೊಂಡು ಒಂದಷ್ಟು ಜನರನ್ನ ಬಂದಿದ್ದಾರೆ ಯುವತಿಯ ಪೋಷಕರು. ಯುವಕನ ಮನೆಯಲ್ಲಿ ಇದ್ದಂತ ಯುವತಿ, ಅವರಿಬ್ರು ಮದುವೆ ಆಗಿದ್ದಾರೆ. ಆ ಒಟ್ಟಿಗೆ ಬದುಕು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ಯುವತಿಯನ್ನ ಗೋಣಿ ಚೀಲದಲ್ಲಿ ಹೊತ್ಕೊಂಡು ಹೋಗಿದ್ದಾರೆ. ಬಲವಂತವಾಗಿ ಎಳ್ಕೊಂಡು ಬಂದಿದ್ದಾರೆ ಯುವತಿಯನ್ನ ಯುವತಿಯ ಪೋಷಕರು. ಹುಬ್ಬಳ್ಳಿಯ ಬೈರಿಕೊಪ್ಪ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ.
ಮಾಮ ಸರಿ, ಈ ಕಡೆ ಬರ್ರಿ ಮಾಮ, ನೀವು ಮಾಮ ಸರಿ.
ನಿರಂಜನ್ ಮತ್ತು ಸುಷ್ಮಾ ಪ್ರೀತಿಸಿ ಮದುವೆಯಾಗಿದ್ರು. ಐದು ವರ್ಷಗಳಿಂದ ಇಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು. ಎರಡು ವರ್ಷಗಳ ಹಿಂದೆಯೇ ಗದಗ್ನಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು ನಿರಂಜನ್ ಮತ್ತು ಸುಷ್ಮಾ. ಪೋಷಕರ ವಿರೋಧ ಇದ್ದಿದ್ರಿಂದ ದೂರ ದೂರ ಇದ್ರಂತೆ. ಇದೀಗ ನಿರಂಜನ್ ಜೊತೆಯೇ ಬದುಕ್ತೀನಿ ಅಂತ ಹಠ ಹಿಡಿದು ಗಂಡ ನಿರಂಜನ್ ಮನೆಗೆ ಆಕೆ ಬಂದಿದ್ದಾಳೆ. ಸುಷ್ಮಾ ಅವರ ತಂದೆ ಪರಶುರಾಮ ಒಂದಷ್ಟು ಮಂದಿ ಸಂಬಂಧಿಕರನ್ನ ಕರ್ಕೊಂಡು ಬಂದು ಹಲ್ಲೆ ಮಾಡಿದ್ದಾರೆ. ರಕ್ಷಣೆಗಾಗಿ ಇದೀಗ ಈ ಜೋಡಿ ಹುಬ್ಬಳ್ಳಿ ಪೊಲೀಸರ ಮೊರೆ ಹೋಗಿದೆ.
ನಾನು ನಮ್ಮ ಒಂದು ಹುಡುಗಿ ಇಬ್ರು ಎರಡು ಒಂದೂವರೆ ವರ್ಷದಿಂದ ಮದುವೆ ಆಗಿದ್ವಿ ರೀ. ಈಗ ಒಂದೂವರೆ ವರ್ಷ ಆಗಿಂದ ಅದಾಗಿಂದ ಮತ್ತು ಒಂದು ತಿಂಗಳು ನಾವು ಜೊತೆಗೆ ಇದ್ವಿ. ಅದಾದ್ಮೇಲೆ ಬಂದು ಸ್ಟೇಷನ್ ಆಗಿಂದ ಪೊಲೀಸರು ಬಂದು ಅವರು ಬಂದು ಹೋಗಿ ಸ್ಟೇಷನ್ ಕರ್ಕೊಂಡು ಹೋಗಿ ಎಲ್ಲ ಹೇಳಿ, ಇಲ್ಲ ನಾವು ಕಳಿಸ್ಕೊಡ್ತೇವೆ, ಅವ್ರ ಮಮ್ಮಿಗೆ ಆರಾಮಿಲ್ಲ ಅಂತೇಳಿ ಕರ್ಕೊಂಡು ಹೋದ್ರಿ. ಅದಾಗಿಂದ ಈಗ ಕಡಿಮೆ ಅಂತಂದ್ರೆ ಒಂದು ಒಂದು ಒಂದೂವರೆ ವರ್ಷ ಆತು. ನನ್ಗೆ ಕಾಂಟ್ಯಾಕ್ಟ್ ಇಲ್ಲ, ಭಾಳ ಹುಡುಕಿದೆ ರೀ ನಾನು. ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಏನು ಕಾಂಟ್ಯಾಕ್ಟ್ ಮಾಡಾರ್ದಿದ್ವಿ. ಅದಾಗಿಂದ ನಿನ್ನೆ ಬೆಳಗ್ಗೆ ಬಂದ್ರಿ ಆಕಿ, ತಾನಾಗ್ಲೇ ಬಂದ್ಲ. ಬಂದ ತಕ್ಷಣ ಬಂದು ನಮ್ಮ ಮನಿಗೆ ಬಂದ ಒಮ್ಮದೊಮ್ಮೆ ಸಾಯಂಕಾಲ ನಮ್ಮ ಮನಿಗೆ ಬಂದು ಆಕಿಗೆ ಹೊಡೆದು ಬಡ್ದು ಹೊಳ್ಳಿ ನನಗೂ ಜೀವ ಬೆದರಿಕೆ ಹಾಕಿ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋದಿಂದ ಈಗ ನನ್ಗೆ ಎಲ್ಲಿ ಎಲ್ಲೇ ಹೋಗ್ಬೇಕಂತಂದ್ರೂ ಎಲ್ಲ ಕಡೆನೂ ಅವ್ರದ್ದು ಇಂಪ್ಲುಯೆನ್ಸ್ ಐತ್ರಿ. ನನ್ಗಂತೂ ಏನು ದಾರಿ ತೋರ್ಸಾತಿಲ್ಲ. ಅದಕ್ಕೆ ಹಿಂಗಾಗಿ ನಾನು ಇದನ್ನ ವಿಡಿಯೋ ಮಾಡಿ ನಿಮ್ಗೆ ಇದನ್ನ ಕೇಳಾಕತ್ತೇನ್ರಿ. ನನಗೆ ನ್ಯಾಯ ಕೊಡಿಸಿ, ನನಗೆ ಹುಡುಗಿಗೆ ನನ್ನ ಚಂದ ಜೀವನ ಮಾಡಕ್ ದಾರಿ ಮಾಡ್ಕೊಡ ಕೊಡ್ರಿ ಅಂತ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಪ್ರಕಾಶ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಪ್ರಕಾಶ್, ಈಗ ಪೊಲೀಸರು ಏನ್ ಕ್ರಮ ಕೈಗೊಂಡಿದ್ದಾರೆ? ಯುವತಿ ಎಲ್ಲಿದ್ದಾಳೆ ಈಗ? ಪೋಷಕರ ಮನೆಯಲ್ಲೇ ಇದ್ದಾಳಾ ಅಥವಾ ನಿರಂಜನ್ ಹತ್ರ ವಾಪಸ್ ಬಂದಿದ್ದಾಳಾ? ಏನಿದೆ ಈಗ ಸಿಚುವೇಶನ್?
ಎಸ್ ಶ್ರೀಲಕ್ಷ್ಮಿ, ಏನಂದ್ರೆ ಪ್ರೀತಿಸಿ ಮದುವೆಯಾಗಿ ಜೀವನ ಮಾಡ್ಬೇಕು ಅನ್ಕೊಂಡಿದ್ದವರ ಒಂದು ಜೀವನದಲ್ಲಿ ಈಗ ಯುವತಿಯ ಪೋಷಕರೇ ಅಡ್ಡಿ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನಂದ್ರೆ ಬೈರಿ ದೇವರಕೊಪ್ಪದ ನಿರಂಜನ್ ಹಾಗೂ ಸುಷ್ಮಾ ಅಂತಕ್ಕಂಥ ಈ ಇಬ್ಬರು ಪ್ರೇಮಿಗಳಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ರಿಜಿಸ್ಟರ್ ಮ್ಯಾರೇಜ್ ಅನ್ನ ಮಾಡ್ಕೊಂಡಿರ್ತಾರೆ. ತದನಂತರ ಅಂದ್ರೆ ಸುಮಾರು ನಾಲ್ಕೈದು ವರ್ಷಗಳಿಂದ ಇವರು ಪ್ರೀತಿಸಿ ಈಗಷ್ಟೇ ಅಂದ್ರೆ ಎರಡು ವರ್ಷಗಳ ಹಿಂದೆ ಮದುವೆಯನ್ನ ಮಾಡ್ಕೊಂಡಿರ್ತಾರೆ. ಮದುವೆ ಮಾಡ್ಕೊಂಡ ನಂತರವೂ ಕೂಡ ಆ ಆಕೆಯನ್ನ ಅಂದ್ರೆ ಸುಷ್ಮಾಳನ್ನ ಅವರ ತಂದೆ ತಾಯಿ ಸೇರಿದಂತೆ ಅವರ ಮಾವ ಮಾವ ಅದೇ ರೀತಿ ಅವರ ಸಂಬಂಧಿಕರು ನಿನ್ನೆ ರಾತ್ರಿ ಏಕಾಏಕಿ ಮತ್ತೆ ಅಂದ್ರೆ ಏನು ಕಳೆದ ಕೆಲವು ದಿನಗಳ ಹಿಂದೆ ಅವರನ್ನ ಬೇರ್ಪಡಿಸಿರ್ತಾರೆ. ಬೇರ್ಪಡಿಸಿದ ನಂತರ ಕೂಡ ಸುಷ್ಮಾ ಮತ್ತೆ ತನ್ನ ಗಂಡನ ಮನೆಗೆ ಹೋಗಿ ಜೀವನ ಮಾಡ್ಲಿಕ್ಕೆ ಹೋಗಿರ್ತಾಳೆ. ಈ ಒಂದು ಸಂದರ್ಭದಿಂದಾಗಿ ಆಕೆಯನ್ನ ಮತ್ತೆ ಗೋಣಿ ಚೀಲದಂತೆ ಎತ್ತಾಕೊಂಡ್ ಬಂದು ಅವರ ಕುಟುಂಬಸ್ಥರು, ಅಂದ್ರೆ ಯುವತಿ ಸುಷ್ಮಾ ಏನಿದ್ದಾಳೆ ಅವರ ಕುಟುಂಬಸ್ಥರು ಆಕೆಯನ್ನ ಎತ್ತಾಕೊಂಡ್ ಬಂದಿರ್ತಾರೆ. ಹೀಗಾಗಿ ಇದೀಗ ಆಕೆಯನ್ನ ಮದುವೆಯನ್ನ ಮಾಡ್ಕೊಂಡಿರ್ತಕ್ಕಂಥ, ಪ್ರೀತಿಸಿ ಮದುವೆಯನ್ನ ಮಾಡ್ಕೊಂಡಿರ್ತಕ್ಕಂಥ ನಿರಂಜನ್ ಏನಿದ್ದಾನೆ ಆತ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿರ್ತಕ್ಕಂಥದ್ದು. ಈಗಾಗಲೇ ಒಂದ್ ಕಡೆ ತನ್ನ ಹೆಂಡತಿಯನ್ನ ವಾಪಸ್ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆತ ಪಟ್ಟು ಹಿಡಿದು ಕೊಡ್ತಿರ್ತಕ್ಕಂಥದ್ದು. ಹೀಗಾಗಿ ಆ ಯುವತಿಯ ಪೋಷಕರನ್ನ ಅದೇ ರೀತಿ ಯುವಕನನ್ನು ಕೂಡ ಈಗಾಗಲೇ ನವನಗರ ಪೊಲೀಸ್ ಠಾಣೆಯ ಪೊಲೀಸರು ವಿಚಾರಣೆಯನ್ನ ಮಾಡೋದ್ರ ಜೊತೆಗೆ ಆ ಏನು ಈಗಾಗಲೇ ಸಾಕಷ್ಟು ಒಂದು ಹಂತದಲ್ಲಿ ಆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತರ ಆಕೆಯ ಕುಟುಂಬಸ್ಥರು ಅದೇ ರೀತಿ ನಿರಂಜನ್ ಸೇರಿದಂತೆ ಎಲ್ಲರನ್ನು ವಿಚಾರಣೆಗೆ ಒಳಪಡಿಸ್ತಿದ್ದಾರೆ. ಶ್ರೀಲಕ್ಷ್ಮಿ.
Thank you Prakash ಡೀಟೇಲ್ಸ್ಗಾಗಿ.